ಇರ್ಬೇಕು ಇದಕ್ಕೆ
ಇರುವೆ ಇದಕ್ಕೆ ಹೊಡೆದ ಹೋಗಿ ಹೋಗಿ.
ಇಲ್ಲಿ ನೋಡಿ.
ರೈಸ್ ತಗೊಂಡು ಬಂದಿದ್ದೀವಿ, ಸ್ವಲ್ಪ ಕುದಿಸ್ತಾ ಇದ್ದೀವಿ. ನನ್ನ ಒಂದು ಫೇವ್ರೆಟ್ ಪ್ಲೇಸ್ ಉಂಟು, ಒಂದು ಪವಿತ್ರವಾದ ಜಾಗ. ಏ ಚೊಯ್ಲಿ ಸರಿಯಾಡ, ಒಂದು ಬಾಲನ್ನು ಕೂಡ ಕುಟ್ಟದ ಜೇಶ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿಂದ ಸ್ವಲ್ಪ ಸಾಂಬಾರದ್ದು ಇದೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ ನಾವು. ಅಲ್ಲೇ ಊಟ ಮಾಡಿ ಆಮೇಲೆ ಬರೋದು. ಮಾಮ ಬಂದಿದ್ದಾರಲ್ಲ, ಮಾಮ ಮನೆ ಅಲ್ಲ, ಮಾಮಂದಮ್ಮ ಹಾಗೂ ನಮ್ಮ ಅಮ್ಮಂದಮ್ಮ, ಹಾಗೆ ನೋಡ್ಕೊಂಡು ಬರೋದಂತ ಹೇಳಿ. ಓಕೆ, ನಾನು ರೆಡಿಯಾಗಿದ್ದೀನಿ. ಸಿಂಪಲ್ ಡ್ರೆಸ್ ನಂದು. ಇದೊಂದು ಜಾಕೆಟ್ ಇದ್ದರೆ ಆಯಿತು, ಎಲ್ಲದಕ್ಕೂ ಹಾಕಿಬಿಡ್ತೀನಿ ನಾನು. ಇದು ಒಂದು ಸಿಂಪಲ್ ಒಂದು ಇದು ಎಂತ ಹೇಳ್ತಾರೆ, ಪೆಟಿಕೋಟ್ ನೋಡಿ, ಪೆಟಿಕೋಟ್ ಇದು. ಅದಕ್ಕೆ ನಾನು ಇದು ಹಾಕಿದ್ದು ಅಷ್ಟೇ. ಮತ್ತೊಂದು ಲೆಗಿನ್ಸ್ ಬ್ಲ್ಯಾಕ್ ಕಲರ್ ಸಾಕು, ಸಿಂಪಲ್. ಓಕೆ ಅಮ್ಮ, ಬೇರೆ ಎಂತ ಉಂಟು? ಹಾಂ, ಚಿಕನ್ ತಗೊಳ್ಳಿ.
ಓಕೆ, ಇದು ರೈಸ್ ಎಲ್ಲ ನಾವು ತಕೊಂಡು ಹೋಗ್ತಿದ್ದೀವಿ ಹಬ್ಬೆಟ್ಟುಗೆ. ಇದು ಹಪ್ಪಳ.
ಇದು ಕರಕ್ಕಂದು ಇದಾಗ್ಬೋದು, ಹುಡಿ ಆಗ್ಬೋದು ಹೀಗಿಟ್ರೆ. ಮೆಲ್ಲ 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 ಮೆಲ್ಲ. ಸಾಂಬಾರೆಲ್ಲ ತಗೊಂಡ್ರಲ್ಲ?
ಎಲ್ಲ ಆಯ್ತು.
ನೀನು ಕೀ ತಗೊಂಡ್ಯಾ?
ಹ್ಞೂ.
ಕೀ ಕೊಡು.
ಕೀ ನಾನು ತೊಗೊಂಡು.
ನಿಂಗೆ ಆಗಲಿ, ನಿಮಗೆ ಬೈತಾರೆ ಈಗ.
ಇಲ್ಲ ಇಲ್ಲ.
ನಿಂಗೆ ಬೈತಾರೆ, ಗ್ಯಾರಂಟಿ ಬೈತಾರೆ.
ಇವನು ಕಳ್ಳ ನನಗೆ.
ಸುಮ್ಮನೆ ನಾನು ಮುಂದೆ ಕುತ್ಕೊಳ್ತೀನಿ, ನೀವು ಹಿಂದೆ ಕುತ್ಕೊಳ್ಳಿ, ಎಂತ ಮಾಡ್ತೇನೆ ನೋಡು.
ಎಂತ ಮಾಡ್ತೇನೆ ನಾನು ಕೂಡ ಬೈಗಳು ಕೇಳ್ಬೋದು ನಿನ್ನಿಂದ ತೆಗೆದು.
ಇಲ್ಲ ಇಲ್ಲ.
ಕೆಲಸ ಇಲ್ಲ.
ಓಕೆ, ಇವಾಗ ಹೊರಟ್ವಿ ನಾವು. ಎಲ್ಲಿ ಹೋಗುದು ಮಾಮ?
ಎಲ್ಲಿ ಹೋಗೋದು?
ಎಲ್ಲಿ?
ಎಲ್ಲಿ?
ನಿಮ್ಮ ಅಮ್ಮನ ಮನೆಗೆ. ಓಕೆ, ರಾಯ್ ಬಾಬಾ ಎಲ್ಲಿದ್ದಾನೆ? ಹಿಂದೆನಾ?
ನಂಗೆ ಹಿಂದೆ ಹಾಕಿದ್ದಾರೆ.
ಹೌದು, ಪಾಪ ನನ್ನ ಮಗನಿಗೆ ಹಿಂದೆ ಹಾಕಿದ್ದಾರೆ. ನೀನು ಯಾಕೆ ಬಂದಿದ್ದ? ಇವನು ಎಕ್ಸಾಮ್ ಅಂತ ಇವನಿಗೆ ನೋಡಿ ಅಂತ ಇದು ತಿರುಗುದು.
ನಾನು ಕಲ್ತಿದ್ದೀನಿ, ಇಲ್ಲಿ ಕಲ್ತಿದ್ದೀನಿ.
ರಜೆ ತೆಗೆದಿದ್ದಾನೆ ಎಕ್ಸಾಮ್ಗೆ ಅಂತ ಹೇಳಿ ನೋಡಿ ತಿರ್ಗ್ತಾ ಇದ್ದಾನೆ.
ಇಲ್ಲ ಇಲ್ಲ, ಕಲ್ಲಿ ಗುಂಡು.
ಹೌದು, ಕಲ್ಲಿಗುಂಟು. ಎಂತ ಖಾರ?
ಮಾಮು ಎಲ್ಲ ಸೇರಿ ನಂಗೆ ಹಿಂದೆ ಹಾಕಿದ್ದು.
ನಾನು ಹೇಳ್ದ?
ಹೌದು.
ಯಾವಾಗ?
ಹೊರಗೆ. ನೀನ್ ಹಿಂದೆ ಹೋಗು, ನೀನ್ ಮುಂದೆ ಸಿಕ್ಕಿದ್ರೆ ನಂಗೆ ಜಾಗ ಸಿಗುದಿಲ್ಲ.
ಡ್ಯಾಡಿ, ನೀವೆಲ್ಲಿ ಹೋಗುದು?
ಬೌಂಡಿ.
ಗಾಡಿ ಅವ್ರು.
ಸ್ಟೇಟ್ ಬ್ಯಾಂಕ್ಗೆ ಗರ್ಲ್ ಫ್ರೆಂಡ್ ನೋಡಲ್ಲ ನೋಡಿ ಅಮ್ಮ, ಎಂತ ಹೇಳ್ತಾರೆ ನಿಮ್ಮ ತಮ್ಮ.
ಅವನ ಅಕ್ಕನ ನೋಡ್ಲಿಕ್ಕೆ.
ಅಕ್ಕನನ್ನು ನೋಡ್ಲಿಕ್ಕೆ ಅಂತ ನಿಮ್ದು. ಓಕೆ, ಈಗ ಡೀಸೆಲ್ ಹಾಕ್ಲಿಕ್ಕೆ ನಿಂತಿದ್ದೀವಿ ನಾವು.
ನೀವು ದೇವಿನ ಸೌಂಡ್.
ಓಕೆ, ಇವಾಗ ಇಲ್ಲಿ ಬೊಂಡ ನೀರು ಕುಡಿಯೋಣ ಅಂತ ಹೇಳಿ ನಿಂತಿದ್ದೀವಿ. ಇದು ಬೊಂಡ ಫ್ಯಾಕ್ಟ್ರಿ ಉಂಟಲ್ಲ, ದಾರಿ ಮಧ್ಯೆ ಹೋಗುವಾಗ ಸಿಗುತ್ತೆ. ಒಂದು ಬಾಟಲ್ ಬೊಂಡ ನೀರು ಸಿಗುತ್ತೆ. ಇಷ್ಟು 250 ml ಇದು 15 ರೂಪಾಯಿ ಇರುತ್ತೆ ಅದಕ್ಕೆ. ಮತ್ತು ನ್ಯಾಚುರಲ್ ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ ಇಲ್ಲಿ.
ಕಾಲಕ್ಕೆ ದರ್ಚಿ.
ಇವೇನೋ ಬಕ್ಕಿ ತಗೊಂಡು ಹೊರಗಡೆ ಹೋಗೋದು ಮಂಗ ಯಾವಾಗಲೂ.
ಈ ಕೊಂತು ನನ್ನ.
ಗಟ್ಟಿ ಹಿಡಿಯಾ.
ಗಟ್ಟಿ ಇಟ್ಟೆ.
ಒಂದು ನಿಮಿಷ, ತೆಗಿ.
ಹೇಗೆ ಹಿಡಿಯುದು ಈಗ ನಾನು?
ಏಕಣ್ಗೆ ಏಕಣ್ಗೆ ಏಕಣ್ಗೆ.
ಒಂದೊಂದು ತೆಗಿ, ಒಂದೊಂದು ಕೊಡು.
ಹಾಂ,
ಹಾಂ, ಒಂದಿನ ತೆಗಿ. ಹಾಂ.
ಒಂದು ನೀರು ಕುಡಿ. ಇವತ್ತಷ್ಟು ಕೋಲ್ಡ್ ಇಲ್ಲ.
ಹ್ಞೂ, ಕೋಲ್ಡ್ ಇಲ್ಲ, ಲೈಟ್ ಕೋಲ್ಡ್.
ಫೋಟೋದ ಇರುಗ.
ಚಿಯರ್ಸ್.
ಒಂಡ ಒಂಡ.
ಎಸ್ ಮಾಮು, ಎಸ್.
<laughs> ಎಂತ ಚಿಯರ್ಸ್ ಅನ್ನು ಮೀನು ಕುಡಿ ಮೊದಲು.
ಓಕೆ, ನಮ್ಮ ಅಬ್ಬೆಟ್ಟು ಬಂದು.
ಹಾ, ಬೆಟ್ಟು.
ಆ ಬೆಟ್ಟು.
ಮಂಗಳಾರತಿ ಮಾಯಿ ಅಳೆ ಹೋಗ್ಬಿಡ ಬೊಮ್ಮತ್ತ.
ನೀನು ಮಾಯ.
ಬಗ್ಲಾನೆ.
ಇಲ್ಲಿ ನೋಡಿ.
ರೈಸ್ ತಗೊಂಡು ಬಂದಿದ್ದೀವಿ, ಸ್ವಲ್ಪ ಕುದಿಸ್ತಾ ಇದ್ದೀವಿ. ಕುದಿಸಿ ಊಟ ಮಾಡಲಿಕ್ಕೆ ಮಧ್ಯಾಹ್ನಕ್ಕೆ.
ನಿಮ್ಗೆ ಇದು ನೋಡುವಾಗ ಎಂತ ಓಲ್ಡ್ ಫೀಲಿಂಗ್ ಬರುದಿಲ್ವಾ ನಿಮ್ಮದು ನೆನಪು ಮುಂಚೆದು?
ಖುಷಿ ಆಗುತ್ತೆ. ನಾವು ಚಿಕ್ಕ ಇರುವಾಗೆಲ್ಲ ಇತ್ತಲ್ಲ, ಅದು ನೆನಪಾಗುತ್ತೆ. ಅಮ್ಮನ ಮನೆಯಲ್ಲಿ ಕೂಡ ಇತ್ತಲ್ಲ.
ಇದರದ್ದು ಸ್ಮೆಲ್ ಡಿಫ್ರೆಂಟ್ ಅಲ್ಲ?
ಖುಷಿ ಆಗುತ್ತಲ್ಲ ಒಂಥರ. ಮಳೆ ಎಲ್ಲ ಬರಬೇಕು, ಆವಾಗ ಅದರದ್ದು ಬೆಂಕಿದ್ದು ಪರಿಮಳ ಉಂಟಲ್ಲ, ಖುಷಿ ಆಗುತ್ತೆ.
ರಿಫ್ರೆಶಿಂಗ್ ಆಗ್ತದೆ. ಹಾ, ಇಲ್ಲಿ ನೋಡಿ ಅಂತೆ ಬೆಕ್ಕಿನ ಮರಿ, ಸಣ್ಣದು ಪೆಟ್ಟುಸ್. ಅಮ್ಮ, ನಾನು ಬೀಳ್ತೀನಿ, ನಾನೀಗ ಬೀಳ್ತೀನಿ.
ಬಿಸಿಲುಂಟಲ್ಲ ತುಂಬಾ. ಇನ್ನು ನನ್ನ ಮಕ್ಕಳಿಗೆ ನೋಡಿ, ಬಿಸಿಲಿಗೆ ಕೆಲಸ, ಯಾವ ಮಕ್ಳು ಎಲ್ಲರೂ ಎಷ್ಟು ಬಿಸಿಲಿಗೆ ಕೆಲಸ ಮಾಡ್ತಾರೆ, ಅವರ ಗತಿ ಏನು? ನಿಮಗೆ ಸ್ವಲ್ಪ ಬಿಸಿಲಿಗೆ ಬರ್ಲಿಕ್ಕೆ ಆಗಲ್ಲ ಇಲ್ಲಿ.
ನಂಗೆ ಆಗುದಿಲ್ಲ, ನಾನು ಬೀಳುದೀಗ.
ಇಲ್ಲಿ ಸ್ವಲ್ಪ ಗಾಳಿ ಉಂಟು, ಅದಕ್ಕೆ ಈಚೆ ಕರ್ಕೊಂಡು ಬಂದಿದ್ದು ನಿಮಗೆ. ನೋಡು, ಬಿಸಿಲಿಗೆ ಎಲ್ಲ ಇಲ್ಲಿ ಗಾಳಿ ಉಂಟು ನೋಡು.
ಬಿಸಿಲು.
ಹಾ, ನೋಡ್ತೀಯಾ? ನೋಡಿದ್ಯಾ? ಹಾ, ಎಷ್ಟು ಚೆನ್ನಾಗಿ ಗಾಳಿ ಇದೆ ನೋಡಿ. ಅಲ್ಲಿ ಇದಾಗುತ್ತೆ, ಇದು ಚೆನ್ನಾಗಿದೆ. ನಾವು ಇಲ್ಲಿ ಕೂತ್ಕೊಂಡು ಊಟ ಮಾಡೋಣವಾ?
ಇಲ್ಲಿ ಹೊರಗೆ ಇಲ್ಲಿ ಬನ್ನಿ.
<laughs> ನೀನು ಹೋಗ್ಕೊಂಡು ಅದು
ಎಂತ ಉಂಟು ಅಲ್ಲಿ? ಓ, ಮಾವಿನಕಾಯಿ, ಮಾವಿನಕಾಯಿ
ಪೇಟೆ ಪೊಟ್ಟ ಕಿಸಿ ಮೊಟ್ಟ.
ಬಿತ್ತು.
ಎಂತ ಆಯ್ತು ಅದು? ಕಲ್ಲು ಬಿತ್ತು.
ಕಲ್ಲ.
ಎಂತ ಮಾಮು, ಒಂದು ಮಾವಿನ ತೆಗಿಲಿಕ್ಕೆ ಆಗಲ್ಲ.
ಅದು ತೆಗೀರಿ ಮಾಮು, ಅದು ಸಣ್ಣದು, ಅದು ತಿನ್ಲಿಕ್ಕೆ ಒಳ್ಳೇದಾಗ್ತದೆ ಕಾಯಿ. ಮಾಮು ಒಂದು ಕೊಟ್ಟಿದ್ದು ಸಣ್ಣದು.
ಏ, ಹಣ್ಣಾಗಿದೆ ಅದು.
ಸಣ್ಣದುಂಟು. ಇದು ನಂದು, ನಿಮ್ಗೆ ಕೊಡುದಿಲ್ಲ, ನಾನು ಕೊಡುದಿಲ್ಲ, ನಂಗೆ ಕೊಟ್ಟಿದ್ದು.
ಕೊಡೆ ಇಲ್ಲಿ. ನಿಂಗೆ ತೆಗಿತಾರೆ.
ನೋಡಿ ಅಂತೆ ಕದಿಯುವುದು. ಬೇರೆಯವರು ಮಕ್ಕಳಿಗೆ ಕೊಡ್ತಾರೆ, ಇವರು ಮಕ್ಕಳಿಂದ ತೆಗಿತಾರೆ.
ನೋಡಿ, ಹೀಗೆ ಅದರದ್ದು ಇದುಂಟಲ್ಲ, ಅದನ್ನು ಹೀಗೆ ಮಾಡುದು, ಮತ್ತೆ ತಿನ್ನುದು.
ಎಂತ ತೆಗಿಲಿಕ್ಕೆ?
ಅದು ಇದು ಹಿಂದ್ಗಡೆ ಇದಿರುತ್ತಲ್ಲ,
ದಿಗ.
ಉಸ್ತಾ ಅಣ್ಣ ಒರೆಸೋದು ಬಿರ್ಸೋದು ತೊಳೆಯೋದೆಲ್ಲ ಬಿಡ್ಡಕ್ಕೋಯ್ತು.
ಅವ್ರು ನೋಡಿ ಅಂತೆ ಒಂದೊಂದು ಬಿಸಾಡುದು.
ಬಿಸಾಡಿ ಮಾಮು, ರೆಡಿ?
ಕಮಾನ್.
ಕಮಾನ್ ಮಾಮು.
3 2
3 2 1.
ಓಯ್, ಕೋಲ್ ಬಂತು, ಕೋಲು. ಒಳ್ಳೆ ಉಂಟಾ ನಂಗೆ?
ಡಿಸೈನು ಚೆನ್ನಾಗಿದೆಲ್ಲ, ಹುಳಿ ಹುಳಿ.
ಮಾವಿನ ಹಣ್ಣು
ಓ, ಇರುವೆ ಇದಕ್ಕೆ ಹೊಡೆದ ಹೋಗಿ
ಇರ್ಬೇಕು ಇದಕ್ಕೆ.
ಹಿಂದೆ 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 ಉಂಟು, ಹಿಂದೆ ಉಂಟು.
ಹೋಗಿ. ಓ, short cut short cut short cut.
ನಿಮ್ಗೆ ಬಿತ್ತಾ?
Short cut short cut.
ಇಬ್ರು ಕೂಡ ಓಡಿ ಬಂದಿದ್ದಾರೆ.
ಸಿಕ್ತು. ಎಷ್ಟು ಸಿಕ್ತು?
ಮಾವಿನಕಾಯಿ, ಮಾವಿನಕಾಯಿ.
ಮಾವಿನಕಾಯಿ ಹಣ್ಣಾಗ್ಲಿಲ್ಲ. ಒಂದು ಹಣ್ಣಾಗಿದ್ದು ನನ್ನ ಹತ್ರ ಆಯ್ತು ತಿಂದ್ವಿ, ಮತ್ತೆ ಯಾರಿಗಿಲ್ಲ. ನಾನೆಣಿಸಿದ್ದು ಸಿಗುತ್ತೆ ಅಂತ ಹೇಳಿ ಹಣ್ಣು, ಅದಕ್ಕೆ ನಾವು ತಿಂದ್ವಿ. ಬಿರಿಯಾನಿಯಲ್ಲೇ ಬಿರಿಯಾನಿಯಲ್ಲೇ. ಹಾ, 26 ವರ್ಷ, 26 ವರ್ಷ ಆಯ್ತಂತೆ ಬರ್ಲಿಲ್ಲ ಅಂತ, ಇದು ಅವರೇ ಮಾಡಿದ್ದಂತೆ.
26 ವರ್ಷ ಹಿಂದೆ ಹಾಕಿದ್ದು.
ಬರ್ಲಿಲ್ಲ ಅಂತಲ್ಲ, ಬಂದಿದ್ದಾರೆ ತುಂಬ ಸಲ.
ಬಂದಿದ್ದಾರೆ. ಮತ್ತೆ ಅವರು ಹೇಳುದು ನಾನು ಬರ್ಲಿಲ್ಲ, ನಾನು ಹೇಳಿದೆ ಅದಕ್ಕೆ ನೀವು ಬರ್ಲಿಲ್ವಾ ಅಂತ ಹೇಳಿ, ಅದಕ್ಕೆ ಅವರು ಹೇಳುದು ನಾನು ಬರ್ಲಿಲ್ಲ ಅಂತ.
ದಿನ ಊಟ ಸಾಂಬಾರ್, ರೈಸ್, ಹಪ್ಪಳ ಮತ್ತೆ ಪಿಕ್ಕಲ್. ವಾ.
ಆಂಟಿ ಮಕ್ಕ ಲಂಚೆ ದೋನುಂಡಿ.
ನೀವೆಂತ ತೆಗ್ದಿದ್ರಿ ಎಕ್ಸ್ಟ್ರಾ? ಫಿಶ್.
ಓಕೆ, ನಾವಿವಾಗ ಐಸ್ ಕ್ರೀಮ್ ತಿಂತಾ ಇದ್ವಿ.
Ice cream lolly.
Ice candy.
ಹಾಂ, ಏನೂ ಇರಲಿ.
ಆಪ್ಟಿಕಲ್ಸ್.
Stick stick.
Opticals.
ಒಳ್ಳೆ ಉಂಟು.
ನಮ್ದು ಟೆಂಡರ್.
ಒಂದು ಹಾರ್ಲಿಕ್ಸ್, ಅವನು ಹಾರ್ಲಿಕ್ಸ್ ಮಕ್ಕಳೆಲ್ಲ. ನಾನು ಪೈನಾಪಲ್.
ಯಾವುದು?
ಯಾವುದು ಕೂಡ ಟೆಂಡರ್.
ತುಂಬ ಸೆಕೆ ಇಲ್ಲಿ, ಸೆಕೆ ಇಲ್ಲಿ ಸ್ವಲ್ಪ ಸೆಕೆನೆ ಕಮ್ಮಿ. ನಾವು ಈಗ ಎಷ್ಟು ಕಡೆ ಹೋದ್ವಿ, ಅಲ್ಲಿ ನಮಗೆ ನಿಲ್ಲಿಕ್ಕೆ ಆಗಲ್ಲ. ಇಲ್ಲಿನೇ ಸ್ವಲ್ಪ ನನಗೆ ಕಮ್ಮಿ ಅಂತ ಎನಿಸುತ್ತೆ. ಎಲ್ಲಿ ಹೋದ್ರು ನನ್ನ ಮನೆಗೆ, ಈಗ ನಾನು ಹೇಳುದಲ್ಲ ದೊಡ್ಡ ನನ್ನ ಮನೆಯಲ್ಲಿ ತುಂಬ ಕೂಲ್ ಅಂತ ಹೇಳುದಲ್ಲ, ನಾನು ನಿಜ ಹೇಳುದು.
ಇಲ್ಲೇ ಕೂಲ್ ಉಂಟು.
ಹಾಂ, ಎಲ್ಲಕ್ಕಿಂತ ಇಲ್ಲೇ ನಿಜವಾಗ್ಲೂ ಕೂಲ್ ಉಂಟು. ಏನಂತ ಗೊತ್ತಿಲ್ಲ ನನಗೆ. ವಾಹ್ ದೇವ್ರೆ, ಎಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಈಗ. ಇದು ಅನಾನಸ್ ಕಟ್ ಮಾಡಿ ಇಟ್ಟಿದ್ದ ಅವತ್ತು, ಯಾವುದಕ್ಕೆ ಗೊತ್ತಿಲ್ಲ ನನಗೆ, ಅದು ಹಾಗೇನೆ ಉಂಟು.
ಪೈನ್.
ಹಾಗೆ ನಾನು ಎನಿಸಿದ್ದೆ ಇದಕ್ಕೆ ನನಗೆ ಅದು ಅನಾನಸದು ಚಟ್ನಿ ಮಾಡ್ತೀನಲ್ಲ, ಅದು ನನಗೆ ಇಷ್ಟ, ಅಥವಾ ಕರ್ರಿ ಚಟ್ನಿ ಎಲ್ಲ.
ಅದು ಒಳ್ಳೆ. ಕರಿ.
ಆದರೆ ಯಾರಿಗೆ ನಾವೇನು ಊಟ ಮಾಡ್ಲಿಕ್ಕೆ ಹೋಗಲ್ಲ, ಜಾಸ್ತಿ ಇದು ಮಾಡೋದಿಲ್ಲ. ಮಾಮುಗೆ ಅದೆಲ್ಲ ಹೋಗುದಿಲ್ಲ, ಅದಕ್ಕೆ ಸುಮ್ಮನೆ ಯಾಕೆ ಅದು ಜ್ಯೂಸ್ ಮಾಡಿದ್ರೆ ಎಲ್ಲರೂ ಕುಡಿತಾರಲ್ಲ, ಹಾಗೆ ಮಾಡೋಣ ಅಂತ ಹೇಳಿ. ಕಟ್ಟು. ಓಕೆ, ಇದರದ್ದೇನು ಇವತ್ತು ಬೆಕ್ಕು ಬೆಕ್ಕೆಲ್ಲ ಇದ್ದಿತ್ತು ನಮ್ಮದು?
ಬೆಕ್ಕೆ ರೂಮಲ್ಲಿ ಮಲಗಿದೆ.
ಕ್ಲೀನ್ ಮಾಡಿ ಇಡೋಣ. ಇಲ್ಲಿದ್ದು ಇದಿಲ್ಲ, ಎಲ್ಲಿ ಉಂಟು ಪ್ಲೇಟ್?
ಗೊತ್ತಿಲ್ಲ. ಅದು ಪ್ಲೇಟ್ ಬೇಡ, ಅದು ಕುಡಿಯೋದಿಲ್ಲ.
ಕುಡಿಲಿಕ್ಕೆ ಕೇಳುದಿಲ್ಲ, ಅದು ಭಾರಿ ಚಾಲು ಇದೆ ಅದು.
ಪ್ಲೇಟ್ ಬೇಡ ಅದಕ್ಕೆ.
ತಿಂಡಿ.
ಕ್ಯೂಟ್ ಅಲ್ಲ ಅದರದ್ದು ಪ್ಲೇಟ್.
ಚಂದ. ಕ್ಲೀನ್ ಮಾಡಿ ಇಡ್ಬೇಕು ಯಾವಾಗಲೂ. ಇದೇ ಜಾಗದಲ್ಲಿ ಅದು ಬಂದು ಕುಡಿತದೆ, ಹೋಗ್ತದೆ. ಭಾರಿ ಜೋರಿ ಆಯ್ತಾ ನಿಂದು? ಶೇರ್ ಮಾಡಿ.
ಆಯ್ತು.
ಬೇಗ ಮಾಡು, ನನಗೆ ಇದು ಮಾಡಿ. ನನಗೆ ಮೊಟ್ಟೆ ಒಂದು ಬೇಯಿಸ್ಲಿಕ್ಕುಂಟು, ಅದು ಅಪ್ಪ ಇಡ್ತಾರೆ ಅಂತ ಹೇಳಿದ್ದಾರೆ. ನಿನ್ನೆದು ಚಿಕನ್ ಫ್ರೈ ಉಂಟು, ಅದಕ್ಕೆ ಸ್ವಲ್ಪ ಸಾಸಿ ಸಾಸಿ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ.
ಅಮ್ಮ ನೋಡಿ ಅಂತೆ, ನನಗೆ ಕೆಲಸ ಕೊಟ್ಟು ಬಾ ಟಿವಿ ನೋಡುವ ಅಂತ, ಅಲ್ಲಿ ಹಾಕಿ ಕೊಡಂತ. ಹೋಗಿ.
ನಾನು ಅಪರೂಪ ಅಲ್ಲ ನೋಡುದು ಮಧ್ಯಾಹ್ನ ಎಲ್ಲ, ಇಲ್ಲದ್ರೆ ರಾತ್ರಿ ಮಾತ್ರ ನಾನು ನೋಡುದು.
ನೀವು ಅಡುಗೆ ಮಾಡಿ ಹೋಗಿ.
ಏನೋ?
ನನಗೆ ಹಸಿವಾಗ್ತಾ ಉಂಟು.
ಸುಳ್ಳು ಹೇಳ್ಬೇಡ ಕಳ್ಳ.
ಕಳ್ಳಿ ಅಮ್ಮ ಕಳ್ಳಿ.
ಹಾಕ್ತೀವಿ.
ಯಾವುದು ಬೇಕು?
ಯಾವುದಾದ್ರೂ ಒಳ್ಳೆ ಫಿಲ್ಮ್.
ಬಸಳೆಕಾಯಿ.
ನನ್ನ ಹಸ್ಬೆಂಡ್ ಕಾಣ್ತಾ ಇಲ್ಲ. ಹೊರಗಡೆ ಕೆಲಸ ಆಗ್ತಾ ಉಂಟಲ್ವಾ, ಅದಕ್ಕೆ ಹಸ್ಬೆಂಡ್ ಕಾಣ್ತಾ ಇಲ್ಲ.
ಅಯ್ಯೋ. ಛೇ.
ಅಲ್ಲಿ ನೋಡಂತೆ ಮಾಮು ನಿನ್ನ ವಿಡಿಯೋ ತೆಗಿತಾ ಇದ್ದಾರೆ.
ಪಾಪ. ನನ್ನ ವಿಡಿಯೋನಾ?
ನಿಂದು ಯಾರಿಲ್ಲಲ್ಲ ತೆಗಿಲಿಕ್ಕೆ, ಅದಕ್ಕೆ.
ಈ ಮಾಮು ಕೂಡ ಬ್ಲಾಗಿಂಗ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ.
ಇವಾಗ ನಾನು ಎಣಿಸಿದ್ದೀನಿ, ನನ್ನ ಒಂದು ಫೇವ್ರೆಟ್ ಪ್ಲೇಸ್ ಉಂಟು, ಒಂದು ಪವಿತ್ರವಾದ ಜಾಗ. ಅದರ ನೆರಳಲ್ಲೇ ನಾನಿದ್ದೀನಿ. ಈ ಮನೆಯನ್ನು ನಾನು ಕಟ್ಟಿದ್ದೀನಿ. ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡೋಣ ಅಂತೇಳಿ ನಾನು ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ ಪ್ರೇಯರ್ ಮಾಡಲಿಕ್ಕೆ. ಹಾಗೆ ನಿಮಗೆ ಕೂಡ ಅದರ ಬಗ್ಗೆ ಹೇಳ್ತೀನಿ. ನೀವು ಕೂಡ ನಿಮ್ಮ ಕನಸನ್ನು, ನನ್ನ ಸುಮಾರು ಕನಸು ಅಲ್ಲಿ ಹೋದ್ಮೇಲೆ ನನಸಾಗಿದೆ, ನಿಮಗೆ ಕೂಡ ಇದರಿಂದ ಒಳ್ಳೇದಾಗ್ಬೋದು ಅಂತ ಹೇಳಿ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಹೊರಟಿದ್ವಿ ನಾವೆಲ್ಲರೂ ನಾನು ಹೇಳುವಂಥ ಜಾಗಕ್ಕೆ. ನಾನು ತೋರಿಸ್ತೀನಿ. ಸುಮಾರು ಸಲ ನಾನು ಆ ಜಾಗಕ್ಕೆ ವಿಸಿಟ್ ಮಾಡಿದ್ದೀನಿ, ನಿಮ್ಮ ಜೊತೆ ಎಷ್ಟೋ ಸಲ ಶೇರ್ ಮಾಡಿದ್ದೀನಿ. ಇಲ್ಲಿ ಬಂದ ಮೇಲೆ ಎಷ್ಟು ಜನರಿಗೆ ನಾನು ಮನೆ ಕಟ್ಟಲು ಸ್ಟಾರ್ಟ್ ಮಾಡಿದ ಮೇಲೆ ಎಷ್ಟು ಜನರಿಗೆ ಮುಡಿಪು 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 ಅಂತ ಹೇಳಿ ಹೇಳಿ ಈಗ ಎಲ್ಲರಿಗೆ ಬಾಯಿಹಾಟ ಆಗಿದೆ. ಎಂತ ಗೊತ್ತುಂಟ, ನನಗೆ ಸುಮಾರು ಸಲ ಕಷ್ಟ ಎಲ್ಲ ಬಂದಾಗ ನಾನು ಆ ಜಾಗಕ್ಕೆ ವಿಸಿಟ್ ಮಾಡಿದ್ದೀನಿ. ಹಾಗೂ ನನ್ನ ಎಲ್ಲ ಕಷ್ಟವನ್ನು ಅವರ ಹತ್ರ ಹೇಳಿ ಬಂದ ಮೇಲೆ ಅದು ಎಲ್ಲ ಸಾಲ್ವ್ ಕೂಡ ಆಗಿದೆ. ಹಾಗಾಗಿ ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ಓಕೆ, ನಮ್ಮದು ಅಲ್ಲಿ ಕೆಳಗಡೆ ಮನೆ ಕಾಣ್ತಾ ಉಂಟು, ಇಲ್ಲಿಂದ ಸರಿಯಾಗಿ ಕಾಣ್ತಾ ಉಂಟು. ನಾನಿವಾಗ ಇದ್ದೀನಿ ಸೆಂಟ್ ಜೋಸೆಫ್ ವಾಸ್ ಶ್ರೈನ್ ಮುಡಿಪು ಅಲ್ಲಿ. ಸುಮಾರು ಸಲ ಈ ಪ್ಲೇಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಂಬ ಪವಾಡ ನಡೆದಂಥ ಪವಿತ್ರ ಸ್ಥಳ ಇದು. ಇದರ ಹಿಸ್ಟ್ರಿನೇ ಇದೆ ಸುಮಾರು. ನೀವು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದರೆ ಸುಮಾರು ಉಂಟು. ನಾನೀಗ ಹೇಳಲಿಕ್ಕೆ ಹೋದರೆ ಉಂಟಲ್ಲ, ತುಂಬ ಲಾಂಗ್ ಇದೆ. ನಾನು ಇದಕ್ಕಿಂತ ಮೊದಲು ಒಮ್ಮೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅದನ್ನು, ಇಲ್ಲಿ ಏನೆಲ್ಲ ಆಗಿತ್ತು ಅಂತ ಹೇಳಿ. ಓಕೆ, ಇವಾಗ ಒಳಗಡೆ ಹೋಗೋಣ. ತುಂಬ ದೂರ ದೂರದಿಂದ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಕೆಲವರು ಹತ್ರದವರಿಗೆ ಇಲ್ಲಿ ಈ ಪ್ಲೇಸ್ ಉಂಟಂತ ಹೇಳಿ ಗೊತ್ತೇ ಇಲ್ಲ. ಎಷ್ಟು ಬಸ್ಸಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಬರ್ತಾನೆ ಇರ್ತಾರೆ. ಗೋವಾ ಸೈಡ್, ಆ ಸೈಡ್, Bangalore ಸೈಡ್ ಅಲ್ಲಿಂದೆಲ್ಲ ಬರ್ತಾರೆ. ಇವಾಗ ಕೂಡ ತುಂಬ ಜನ ಇದ್ದಾರೆ. ನಾನು ಬರುವಾಗ ಎಷ್ಟೋ ಕನಸುಗಳು ಇಲ್ಲಿ ನನಸಾಗಿದೆ. ನಾನು ಇಲ್ಲಿ ಬಂದು ಎಷ್ಟೋ ಸಲ ಬೇಡಿದ್ದೀನಿ. ಹಾಗೂ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಬಂದು ಇಲ್ಲಿ ವಿಸಿಟ್ ಮಾಡ್ತಾರೆ ಈ ಜಾಗಕ್ಕೆ. ನಾನು ಇವತ್ತು ಯಾಕೆ ಇಲ್ಲಿ ಬಂದಿದ್ದೀನಿ ಹಾಗೂ ಯಾಕೆ ನಿಮ್ಗೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತೇಳಿ ನೀವು ಎಣಿಸ್ಬೋದು. ನಾನು ಇವಾಗ ಹೇಳ್ತೀನಿ ಯಾಕೆ ಅಂತ ಹೇಳಿ.
ಈ ಶ್ರೈನ್ ಕಟ್ಟಿ ಉಂಟು ನೋಡಿ 25 ವರ್ಷ ಆಯಿತು. ಹಾಗಾಗಿ ಮೇ 17ರಂದು ಉಂಟು ನೋಡಿ 25 ವರ್ಷದ ನಾವು ಅಂದರೆ ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಬೆಳಿಗ್ಗೆ 10ರಂದು ಈ ಸಂಭ್ರಮವನ್ನು ನಾವು ಬಲಿಪೂಜೆಯೊಂದಿಗೆ ಆಚರಿಸ್ತಿದ್ದೀವಿ. ಹಾಗಾಗಿ ನೀವೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ನನ್ನ ಹಾಗೂ ಈ ಮುಡಿಪು ಜನತೆ ಕರೆಯಿಂದ ನನ್ನ ಆಹ್ವಾನ ನಿಮಗೆಲ್ಲರಿಗೂ. ಎಲ್ಲರೂ ಬನ್ನಿ. ನಾನು ನಿಮಗೆ ಕೇವಲ ಮೇ 17ರಂದೇ ಬನ್ನಿ ಅಂತ ಹೇಳಲ್ಲ, ಯಾವಾಗ ಕೂಡ ಇದು ಓಪನ್ ಇರುತ್ತೆ. ಎಲ್ಲರೂ ಬರ್ತಾನೆ ಇರ್ತಾರೆ, ಇಲ್ಲಿ ಜನ ವಿಸಿಟ್ ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಿಮಗೆ ಯಾವಾಗ ಸಮಯ ಸಿಗುತ್ತೆ, ನಿಮಗೆ ನೋಡಬೇಕು, ಏನಾದರೂ ನಿಮ್ಮ ಕಷ್ಟ ಸುಖವನ್ನು ಹೇಳಬೇಕು, ಹಂಚಬೇಕಂತಾದರೆ ಖಂಡಿತ ನೀವು ಯಾವಾಗಲೂ ಇಲ್ಲಿ ಬರ್ಬೋದು. ನಾವಂತೂ ಇಲ್ಲಿ ಮನೆ ಇಲ್ಲೇ ನಮ್ಮದು, ನಾವು ಎಷ್ಟೋ ಸಲ ಬರ್ತೀವಿ ಅಂತಿಲ್ಲ, ನನ್ನ ಮಕ್ಕಳು ಎಲ್ಲರೂ ಬರ್ತಾನೆ ಇರ್ತಾರೆ. ನಿಮ್ಮ ಜೊತೆ ಕೂಡ ಎಷ್ಟೋ ಸಲ ಶೇರ್ ಮಾಡಿದ್ದೀನಿ. ಒಳ್ಳೆ ಗಾಳಿ ಇರುತ್ತೆ, ಚೆನ್ನಾಗಿದೆ ಪ್ಲೇಸ್, ಕೂಲ್ ಇದೆ, ಖುಷಿ ಆಗುತ್ತೆ. ಓಕೆ, ಇವತ್ತು ಮಾಮು ಬಂದಿದ್ರಲ್ಲ, ಹಾಗೆ ಅವರನ್ನು ಕೂಡ ಕರ್ಕೊಂಡು ಬಂದ್ವಿ ನಾವು. ಬನ್ನಿ ಮಾಮು ಅಂತ ಹೇಳಿ. ಅಮ್ಮ ಆಯ್ತಾ ಪ್ರೇಯರ್ ಮಾಡಿದ್ರಾ? ಗಾಳಿ ಚೆನ್ನಾಗಿದೆ ಅಲ್ಲ ಇಲ್ಲಿ, ಸೂಪರ್ ಆಗುತ್ತೆ.
ಓಕೆ, ಇವಾಗ ಮನೆಗೆ ಹೋಗಿ ಅಲ್ಲಿಂದ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಟೀ ಎಲ್ಲ ಕುಡಿದು ಆಮೇಲೆ ಇನ್ನೊಂದು ಕಡೆ ಹೊರಟಿದ್ದೀವಿ.
ಓಕೆ, ಈಗ ಒಂದು ರೌಂಡ್ ಹೋಗಿ ಬರೋಣ ಅಂತ. ನಮ್ಮದೇ ನಾರ್ಮಲ್ ಜಾಗ ಉಂಟು ನೋಡಿ, ಮಾಮೂಲಿ ಜಾಗ. ಅಲ್ಲಿ ಮಾಮುಗೆ ಕರ್ಕೊಂಡು ಹೋಗ್ಲಿಲ್ಲ ಅಲ್ಲ, ಹಾಗೆ ಮಾಮುಗೆ ಕರ್ಕೊಂಡು ಹೋಗೋಣ ಅಂತೇಳಿ ನಾವು ಬಂದರೆ ಎಲ್ರಿಗೂ ಅಲ್ಲಿ ಒಂದು ಕರ್ಕೊಂಡು ಹೋಗೋದು ವಿಸಿಟ್ ನಮ್ಮದು. ಇಲ್ಲಿಯ ಎಂತ ಎಂತ ಪ್ಲೇಸ್ ಹೇಳ್ತಾರದು ಅಲ್ಲ, ಕೈ ಅಸ್ಲೆ ಸೈಡಿಗೆ ಕಂಜ ಪ್ಲೇಸ್, ಓಯ್ ಓಯ್ ಪಿಕ್ನಿಕ್ ಪಾಯಿಂಟ್ ಅಲ್ಲ, ಎಂತ ಹೇಳ್ತಾರದು, ನನ್ಗೆ ಬರ್ತಾ ಇಲ್ಲ. ಅಲ್ಲ, ಹಾಂ, ಸೂಸೈಡ್ ಪಾಯಿಂಟ್, ಹೌದು ಮಂಗ ಅದು. ಮತ್ತೆ ನಾನು ಯೋಚನೆ ಮಾಡಿ ಆಮೇಲೆ ಹೇಳ್ತೇನೆ.
ಬರುವುದಿಲ್ಲ.
ಹಾಂ, ಕೆಲವೊಮ್ಮೆ ಬರುವುದೇ ಇಲ್ಲ. ಓಕೆ, ಇಲ್ಲಿಂದ ಈಗ ಹೋಗೋಣ. ಮಾಮು ಎಲ್ಲಿ ಹೋಗುದು ನಿಮ್ಗೆ ಗೊತ್ತಿಲ್ವಾ? ಕಿಡ್ನಾಪ್ ಮಾಡೋದು ನಿಮ್ಗೆ.
ಹೌದಾ?
ಹಾ,
ಕಿಡ್ನಾಪ್ ಮಾಡಿ ಏನು ಸಿಗುತ್ತೆ? 1 ರೂಪಾಯಿ ಸಿಗಲ್ಲ.
ನೋಡೋಣ, ಎಷ್ಟು ಲಕ್ಷ ಉಂಟು ಅಷ್ಟು ತಗೊಳ್ಳುದು. ಎಂತ? ಯಾರನ್ನು?
ರಾಯನ ಮಮ್ಮಿನ.
ಅವರನ್ನು ಕಿಡ್ನಾಪ್ ಮಾಡೋಣಲ್ಲ, ಸಿಗುತ್ತಲ್ಲ.
ಕಿಡ್ನಾಪ್ ಕೊಟ್ಟರೆ ಒಂದು ನೀವೇ ಕೊಡ್ಬೇಕು.
ಅವರಿಗೆ ಮಾಡೋಣ ಕಿಡ್ನಾಪ್, ಅಮ್ಮನಿಗೆ. ಇವರು ನೋಡಿ, ಇಲ್ಲಿ ಕೂಡ ಬಂದು ಕ್ರಿಕೆಟ್ ಆಟ ಆಡ್ತಾ ಇದ್ದಾರೆ. ನಿಮಗೆ ಬೇರೆ ಕೆಲಸ ಇಲ್ವಾ?
ಇಲ್ಲಪ್ಪ.
ನಾವೆಂತ ಮಾಡ್ಬೇಕು, ನಾನು ಮತ್ತು ಅಮ್ಮ?
ನೀವು ಕಬಡ್ಡಿ ಆಟಾಡಿ.
ಫೀಲ್ಡಿಂಗ್ ಮಾಡಿ, ಫೀಲ್ಡಿಂಗ್.
ಎಲ್ಲಿ ಇವನ ಬೌಲಿಂಗ್?
ನಂಗೆ ಕೂಡ ಎರಡು ಬಾಲ್.
ಇವಾಗ ರಾಯ್ಸ್ಟನ್ ನಮ್ದು ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ. ಕಮಾನ್ ರಾಯ್ಸ್ಟನ್. ಓಕೆ, ಮಾಮೋಸ್ ನಮ್ದು ಬೌಲಿಂಗ್ ಹಾಕ್ತಾ ಇದ್ದಾರೆ, ಸ್ಪಿನ್ನರ್ ಮಾಮೋಸ್. ಓ ಯಾ, 100 100.
ಮೊಟ್ಟೆ ಕುಟ್ಲಿಸ್ ಮ್ಯಾನ್.
ಇಲ್ಲಿ ಒಬ್ಬ ತೂರಿ ಇದ್ದಾನೆ, ಒಂದು ಫೀಲ್ಡಿಂಗ್ ಮಾಡ್ತಾ ಇಲ್ಲ ಆಗದಿಂದ.
ಹೌದಾ?
ಏ ನೋಡಿ ನೋಡಿ ನೋಡಿ, ನೋಡಿದ್ರಲ್ಲ ನೋಡಿದ್ರಲ್ಲ.
ಇಲ್ಲಿ ಬರ್ಬೇಕಿತ್ತು.
ಹಾ, ನಿನ್ನ ಕೈಗೆ ಬರ್ಬೇಕಲ್ಲ. ಮಾಮು ಎಲ್ಲಿ? ಮಾಮು ಥ್ರೋಬಾಲ್ ಆಟ ಆಡ್ತಾ ಇದ್ದಾರೆ. ಥ್ರೋಬಾಲ್. ಮಾ ಬ್ರೇಕಿಂಗ್ ನ್ಯೂಸ್, ಮಾಮೂನ ಚಡ್ಡಿ ಜಾರ್ತಾ ಉಂಟಂತೆ. ಮಾಮೂನ ಚಡ್ಡಿ ಜಾರ್ತಾ ಉಂಟು. ನನ್ನ ಹಸ್ಬೆಂಡ್ ಇದು ಹಾಕಿದ್ದಾರೆ ಹಾಗಾಗಿ. ಎಸ್ ರಾಯ್, ಕಮಾನ್ ರಾಯ್. ನಮ್ಮ ಕೀಪರ್ ನೋಡಿ, ಹ್ಯಾನ್ಸಮ್ ಕೀಪರ್ ಕಳಿಂಗ. ಎಂತದ ಕಳಿಂಗ ನಿಂದು? ಚೊಯ್ಲಿ ಚೊಯ್ಲಿ ಕಳಿಂಗ. ಇವಾಗ ರಾಯ್ಸ್ಟನ್ಗೆ ಯಾರೂ ಕೂಡ ಔಟ್ ಮಾಡ್ಲಿಕ್ಕೆ ಆಗದೆ ಪ್ರಖ್ಯಾತ ನಮ್ಮ ಬೌಲರ್ ಬಂದಿದ್ದಾರೆ. ಕ್ಯಾಚ್ ಹಿಡಿಯಲು ಬರದಂತ ಕಳಿಂಗ.
ಇಲ್ಲಿ ಡೋಂಗಿ ಮಾಡ್ದ.
ಏ ಚೊಯ್ಲಿ ಸರಿಯಾಡ ತೂರಿ. ನೀನೆಲ್ಲಿ ಇನ್ನು ನನ್ನ ತೊಡೆ ಮೇಲೆ ಬರ್ತೀಯ? ಔಟ್ ಆದ ರಾಯ್ಸ್ಟನ್ ಕೊನೆಗೂ.
ನಾನು ಔಟ್ ಸುಮ್ಮನೆ ಕೊಟ್ಟಿದ್ದು.
ಆಯ್ತಪ್ಪ ಆಯ್ತು, ಪಂಚಿ ಸ್ವಲ್ಪ ಈಚೆ ಬಾ.
ಇವಾಗ ನಮ್ಮ ಜೇಷ ಔಟ್. ಫಸ್ಟ್ ಬಾಲಿಗೆ ಬೋಲ್ಡ್ ಆದ ಪಜ್ಜೇಶ್.
ಆಗಿಲ್ಲ, ಔಟ್ ಆಗಿಲ್ಲ.
ಎಲ್ಲ ಇದು ಸ್ಟಂಪಿಂಗ್ ಇತ್ತು.
ಇವಾಗ ನೋಡಿ ನಮ್ಮ ಜೇಷ. ಎಸ್, ಒಂದು ಬಾಲನ್ನು ಕೂಡ ಕುಟ್ಟದ ಜೇಷ. ಏ ಕಳಿಂಗ ಸರಿಯಾಡ. ಮೂರನೇ ಬಾಲ್ ಕೂಡ ಮುಟ್ಟದ ಕಳಿಂಗ. ಯಪ್ಪೋ, ದೂರ ದೂರ ಹೊಡೆದ ನೋಡಿ, ಪ್ರಯೋಜನ ಇಲ್ಲ.
ತಕೊಂಡು ನಾತೈ ಆಸ್ತಿ ಆಗತ್ತೆ.
ಪಜ್ಜುಗೆ ಔಟ್ ಮಾಡಲು. ಛೇ ಪಜ್ಜ, ಛೇ, ಎಂತದ ನಿಂದು? ಈಗ ನಮ್ಮ ಬ್ಯಾಟ್ಸ್ಮನ್ ಬಂದಿದ್ದಾರೆ, ಚಡ್ಡಿ ಜಾರುವಂತ ಬ್ಯಾಟ್ಸ್ಮನ್. ಎಂತ ಇದು? ಬೊಲ್ಲೆಯಲ್ಲಿ ಬಿದ್ದಂತ ಬಾಲ್ ತರಲು ಹೋಗಿದ್ದಾರೆ ನಮ್ಮ ಚೋಯ್ಲಿ. ಚೋಯ್ಲಿ. ಹೀರೋ ಹೀರೋ ಬಂದ್ರು, ಹೀರೋ ಹೀರೋ ನನ್ನ ಹೀರೋ. ಫೀಲ್ಡರ್ಸ್ ಎಲ್ಲ ಯಾರು ಸರಿ ಇಲ್ಲ, ಎಲ್ಲರೂ ಕಾಲಲ್ಲಿ ಕುಟ್ತಾ ಇದ್ದಾರೆ ನೋಡಿ. ಬಾಲ್ ನೋಡಿ ನೋಡಿ, ಇವೊಂದು ನೋಡಿ ಫೀಲ್ಡಿಂಗ್ ಕಪ್ಪೆ. ಹಾ, ನೋಡಿದೆ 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 ರಾಯ್, ನೋಡಿದೆ. ವಾ, ಅಲ್ಲಿ ನೋಡಿ ಒಬ್ರು. ಶ್ಯೇ. ಎಂತ ವಾಕ್ ಪಜ್ಜು ನಿಂದು.
ಅವ ಬರ್ಲೇ ಇಲ್ಲ.
ನಾವು ನೋಡಿ ನಾಲ್ಕು ಮಂದಿ.
ನಾಲ್ಕು ಜನ ಕೂತಿದ್ದೀವಿ ನೋಡಿ, ಇವರಿಗೆ ಒಂದು ಎರಡು ಸೀಟ್ ಬೇಕು.
ಹಾ, ಮತ್ತೆ?
ಅಲ್ಲಿ ಪಕ್ಕದಲ್ಲಿ ಕೂತಿದಾರೆ ನೋಡಿ, ಒಂದು ಸೀಟ್, ಒಂದೂವರೆ ಸೀಟ್.
ನನಗೆ ಒಂದು ಸಾಕು. ಈ ಜನಕ್ಕೆ ಮೂರು ಸೀಟ್ ಬೇಕು.
ಅರ್ಧ ಸೀಟ್ ನೋಡಿ.
ಓ, ಅರ್ಧ ಸೀಟಲ್ಲಿ ಶಾ.
ನೀವು ಕೂತಿದ್ದೀರಿ ನೋಡಿ.
ಪಜ್ಜುಗೆ ಮುಂದೆ ಆಗ್ಬೇಕಿತ್ತು ನೀವೆಲ್ಲರೂ. ಐದು ಜನ.
ಪಾಪ ಇವ್ರು ನೋಡಿ ಚಟ್ನಿ ಹಾಕ್ತಾ ಇದಾರೆ ಅಕ್ಕ.
ಅವರ ಚಟ್ನಿ ಆಗ್ಲಿಲ್ಲ, ಇವರದೇ ಕಂಪ್ಲೇಂಟ್ ಆಗದಿಂದ ಮಾಮುದು. ಹಂಗತ್ತ ಬಾಬು, ಆಗತ್ತ ಅಲ್ಲನೆ.
ಕೈ ಹಂಗ.
ಮುಖಾರ್ ಮುಖಾರ್ ಮುಖಾರ್
ಅವನಿಗೆ ಮುಖರಿ. ಓಕೆ, ವಾಕ್ ಮಾಡಿ ಹೋಗೋಣ ಅಂತ ಎನಿಸಿದ್ವಿ, ಮತ್ತೆ ಸ್ವಲ್ಪ ದೂರ ಉಂಟಂತ ಹೇಳಿದ್ರು. ಹೌದು, ಅಲ್ಲಿ ಅಲ್ಲ. ಅಬ್ಬಾ.
ಇವ್ರು ಇಲ್ಲೇ ಅಂತ ಹೇಳಿದ್ರು.
ಅಮ್ಮ ಸೆಲ್ಫಿ ಇಟ್ಕೊಂಡಿಲ್ಲ, ನಾನು ಇಟ್ಕೊಂಡಿದ್ದೀನಿ.
ಲೆವಿ ಲೆವಿ ಇದ್ದಾನೆ ಮುಂದ್ಗಡೆ.
ಇಲ್ಲಿ ಇಲ್ಲಿ ಅಲ್ಲ.
ನಮ್ಮ ರಾಯ್ ನೋಡಿ ಡ್ರೈವಿಂಗ್.
ಇಲ್ಲಿ ಮುಂದೆ.
ಕಾರ್ ಡ್ರೈವ್ ಆಗ್ತಾ ಇಲ್ಲ.
ಇಲ್ಲಿ ಅಲ್ಲ.
ಎಲ್ಲಿದೆ ಅದು? ಖಾಲಿ ಸ್ಕ್ರೀನ್.
ಹಾ, ಹೌದು ಹೌದು.
ನಿಮ್ಮ ಮಮ್ಮಿ ಅಲ್ಲ, ಅದು ಖಾಲಿ ಸ್ಕ್ರೀನ್ ಅಲ್ಲ, ಕಾರಲ್ಲೇ ಉಂಟು.
ಆ ಕಾರಲ್ಲೇ ಉಂಟು, ಸುಮ್ಮನೆ ಅವ್ನು ಇಟ್ಕೊಂಡಿದ್ದಾನೆ ಅಷ್ಟೇ.
ಹೌದು.
ಅಷ್ಟೇ.
ಬ್ಯಾಕ್ ಗ್ರೌಂಡ್ ಅಲ್ಲಿ ಇದು ಮಾಡ್ಕೊಂಡು.
ಸುಮ್ಮನೆ ಶೇರಿಂಗ್ ಮಾತ್ರ ಇಟ್ಟಿರೋದು.
ಹೌದಾ, ಅಷ್ಟೇ.
ಮಿಕ್ಕಿದ್ದು ನಾನು ಕೊಡ್ತಾ ಇದ್ದೀನಿ ಅಸ್ಲೇಟರ್.
ಹಾ, ಎಲ್ಲ ಮಾಮ ಕೊಡ್ತಾ ಇದ್ದಾರೆ ಹಿಂದ್ಗಡೆಯಿಂದ.
Reverse mummy.
ಗಾಡಿ ಕೆಲಸ.
ಹೋಗ್ಬಿಡೋಣ.
ಓಕೆ, ನಾವಿಲ್ಲಿ ಇದಕ್ಕೆ ಬಂದಿದ್ವಿ ಬೇಲ್ಪುರಿ ತಿನ್ಲಿಕ್ಕೆ, ಆದ್ರೆ ಸಿಗ್ಲಿಲ್ಲ. ಅವ್ರದ್ದು ಕ್ಲೋಸ್.
ಪಳೆ ಪಳೆ ಸರ್.
ಕ್ಲೋಸ್ ಅವರು.
ರವೆ ರವೆ ಏನಪ್ಪ?
ಅಮ್ಮನಿಗೆ ಬಾಯ್ಲ್ಡ್ ಎಗ್, ನಾವು ಶವರ್ಮ ತಿಂತೀವಿ, ಅವ್ರು ತಿನ್ನೋದಿಲ್ಲ ಅದಕ್ಕೆ.
ಹಾಗೆ.
ಓಕೆ, ಸಂಜೆಗೆ ಸ್ವಲ್ಪ ಬೊಂಡ ಸುಕ್ಕ ಮಾಡೋಣ ಅಂತ ಹೇಳಿ ಅದೇ ರೆಡಿ ಮಾಡ್ತಾ ಇದ್ದೀನಿ. ಸುಕ್ಕಕ್ಕೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಆಯಿತು. ಸ್ವಲ್ಪ ತೆಂಗಿನಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಬೊಂಡಸೆಲ್ಲ ಡ್ಯಾಡಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ನಾವು ಬರುವಾಗ. ಪಾಪ ಪಾಪ ಡ್ಯಾಡಿ.
ಅಯ್ಯೋ ಓಡಾಡ ನೀವು ಪಾಪ ಅಂತೆ ತುಂಬಾ. ಹಾ? ಶ್ಯೆ.
ಅಮ್ಮೆ ತುಮ್ಕ ಗಾಳಿ ದಿತ್ಯಾ.
ಅಜ್ಜಿ, ನೀವು ಆಂಗ್ರಿ ಬರ್ಡ್ ಅಂತ, ಆಂಗ್ರಿ ಬರ್ಡ್. ನಿಮಗೆ ತುಂಬ ಎಂತಾದ್ರು ಸಿಟ್ಟು ಬರುದಂತೆ, ಮತ್ತೆ ನೀವೇನೇನೇನೇನು ಹೇಳೋದಂತೆ, ಸುಮ್ಮನೆ ಸುಮ್ಮನೆ ಹಾಗೆಲ್ಲ ಹೇಳ್ತಾನೆ ಅವನು.
ಇದಲ್ಲ ಪಳೆ ಮಮ್ಮಿ ಸ್ವಲ್ಪ ಅಮ್ಮ ಅಲ್ಲಿ ನೀರುಳ್ಳಿ ಕಟ್ ಮಾಡ್ತಾ ಇದ್ದಾರೆ, ಆಯ್ತಾ ನೋಡು, ತಗೊಂಡು ಬಾ.
ಆಗಲಿಲ್ಲ, ಈಗ ನೋಡಿ ಬಂದಲ್ಲ.
ಕೊಡು ಇಲ್ಲಿ, ನಾನು ಕಟ್ ಮಾಡ್ತೀನಿ.
ಅವ್ರು ನೋಡಿ ಅಂತೆ ಕದಿಯೋದು. ಆಯ್ತಾ? ತಗೊಂಡೋಗ್ತೀನಿ, ತಗೊಂಡೋಗ್ತೀನಿ. ನಿಮ್ಗೇನಾಯ್ತು, ಸುಮ್ಮನೆ ಇದ್ದೀರಾ? ಹಾಂ, ಡಿಪ್ರೆಷನಾ? Side side.
ಬೈಲಂದೂರಿ.
ಅಜ್ಜನಿಗೆ ಡಿಪ್ರೆಷನ್ ಅಂತೆ, ಅಜ್ಜನಿಗೆ ಡಿಪ್ರೆಷನ್ ಅಂತೆ.
ಎಂತಾಯ್ತು? ಎಂತ ಮಾಡಿದ್ಯಾ ನೀನು?
ಅವರು ಯಾರ ಹತ್ರ ಮಾತಾಡೋದಿಲ್ಲ ಅಂತೆ.
ಯಾಕೆ ಅಮ್ಮ?
ಸುಮ್ಮನೆ ಇದ್ದಾರೆ ಅವರು. ಏನಾಯ್ತು ನಿಮಗೆ?
ನೀವು ಮಾತಾಡೋದಿಲ್ಲ.
ಹೌದು, ಅದೇ ಒಂದಕ್ಕೆ ಮತ್ತೆ ಎರಡು ಸೇರಿಸಿ ಹೇಳ್ತಾನೆ ಅದಕ್ಕೆ.
ಆಂಟಿ ಕೂಡ ಸೇಮ್, ನಂಗೆ ಕೂಡ ಹಾಗೆ ಹೇಳುದು. ಅದಕ್ಕೆ ಆಂಟಿಗೆ ಮಾಡುವಾಗ ಕೋಪ ಬರುದು. ಇಲ್ಲದಿದ್ದರೆ ಇಲ್ಲ, ಇಲ್ಲಿ ನೋಡು ಇದು ಮಾಡಿದ್ದಾರೆ, ಇಲ್ಲಿ ನೋಡು ಯಾವಾಗದ್ದು ಇದು, ನಿನ್ನೆ ಮೊನ್ನೆದ್ದು.
ನೀನ್ ಹೇಗೆ?
ನಾನು ಹೇಳುದಿಲ್ಲ.
ಆಯ್ತಾ?
ಇಲ್ಲ, ಆಗ್ತಾ ಉಂಟು.
ಬುಡ್ಡಾಸ್ ಎಷ್ಟು ರುಚಿ ಅಲ್ಲ ಇದು.
ಪ್ರೆಸ್ ಮಾಡೋದು ಚೆನ್ನಾಗಿರಲ್ಲ, ಚೆನ್ನಾಗಿ ಮಾಡಿದರೆ ಮಾತ್ರ ಚೆನ್ನಾಗಿರಲ್ಲ.
ಅದಕ್ಕೆ ನಮಗೆ ತುಂಬ ರುಚಿ ಆಗೋದು.
ಇಶ್ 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 ಇಶ್. ನೋಡಿ ನೋಡಿ, ಮಾಡುದು ನೋಡಿ ಇವರು.
ವಿಡಿಯೋ ತೆಗಿ ಅಂತ ಹೇಳಿದರೆ ಮಂಗನಂಗೆ ಮಾಡ್ತಾನೆ ಆಗದಿಂದ ನೋಡಿ ಅವನು.
ಮಂಗಲ್ಲ, ಮಂಗ, ಮಂಗನ್ ಕುಮಾರ್.
ಓಕೆ, ಹಾಂ, ಓಕೆ, ಈಗ ನಮ್ಮ ಎಂಡಿಂಗ್ ಪಾಯಿಂಟಿಗೆ ಬಂದಿದೆ ವಿಡಿಯೋ.
ಹಾಗೆ ಅಲ್ಲ ನನಗೆ ಮಾತಾಡೋದು ನೀವು.
ಏನಂದರೆ ಇವತ್ತು ಫುಲ್ ಸಾಕಾಗಿ ಹೋಗಿದೆ ನಮಗೆ. ಇವತ್ತು ಫುಲ್ ಡೇ ನಿಮ್ಮ ಜೊತೆ ಇದ್ದೆ, ಫುಲ್ ಎಂಜಾಯ್ ಮಾಡಿದ್ವಿ. ನಿಮಗೂ ಕೂಡ ಎಂಜಾಯ್ ಮಾಡಿಸಿದೆ ಅಂತ ಎನಿಸ್ತೀನಿ, ಮತ್ತೆ ಗೊತ್ತಿಲ್ಲ. <laughs> ಓಕೆ, ಇನ್ನು ಊಟ ಮಾಡೋದು ಹೋಗಿ, ಬೊಂಡಾಸೆಲ್ಲ ರೆಡಿಯಾಗಿದೆ, ಊಟ ಮಾಡೋದು. ಮಾಮು ಎಲ್ಲ ಸ್ನಾನ ಮಾಡಿ ಎಲ್ಲ ರೆಡಿಯಾಗಿದ್ದಾರೆ. ಹಾಗೆ ಇವತ್ತಿನ ಈ ವ್ಲಾಗನ್ನು ಏನು ಗೊತ್ತುಂಟ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ತುಂಬ ತುಂಬ ಪ್ರೀತಿ ಕೊಡಿ ನನಗೆ, ಹಾಗೂ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಎಲ್ಲನೂ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎಲ್ಲರಿಗೂ take care, bye bye and good night.
Bye bye.